ಹಾಯ್, ಹಲೋ, ನಮಸ್ಕಾರ. Taste of Karnataka SVNಗೆ ಸ್ವಾಗತ. ನಾನಿವತ್ತು ಹಿಸ್ಕಿದ ಅವರೆಕಾಳು ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಅವರೆಕಾಳು ತೊಗೊಂಡಿದ್ದೀನಿ ಹಿಸ್ಕಿರೋದು. ಅದಕ್ಕೆ ಸ್ವಲ್ಪ ಬದನೆಕಾಯಿ ಹಾಗೂ ಆಲೂಗಡ್ಡೆಯನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ 2 ಟೊಮೊಟೊ ಕೂಡ ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ತಕ್ಕಷ್ಟು ನೀರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಬೇಯಿಸ್ಕೊಳ್ಳೋಣ. ನಿಮಗೆ ಈ ಹಿಸ್ಕಿದ ಅವರೆಕಾಳು ಜೊತೆಗೆ ತರಕಾರಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬೇಕು ಅನ್ನೋರಾದರೆ ಈ ಥರ ತರಕಾರಿಗಳನ್ನ ಹಾಕ್ಕೊಂಡು ಮಾಡ್ಬೋದು. ಇವಾಗ ನಾನು ಹುರ್ಕೊಳ್ಳೋದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ಎರಡನ್ನೂ ಹಾಕಿ ಹುರಿತಾ ಇದ್ದೀನಿ. ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಅದಾದ ನಂತರ ಇವಾಗ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿಗೆ ಹುರಿದಿಟ್ಕೊಂಡಿರುವಂತಹ ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಬೇಯಿಸಿರುವಂತಹ ಹಿಸ್ಕಿದ ಅವರೆಕಾಳನ್ನು ಕೂಡ ಅದಕ್ಕೆ ನಾನು ಹಾಕ್ಕೊತಾ ಇದ್ದೀನಿ. ಇದು ತುಂಬ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಚಕ್ಕೆ ಏಲಕ್ಕಿ ಕೂಡ ಯಾವುದನ್ನು ಹಾಕೋತಾ ಇಲ್ಲ. ನಾನು ಬರೀ ಜಸ್ಟ್ ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಹಿಸ್ಕಿದ ಅವರೆಕಾಳನ್ನು ಸ್ವಲ್ಪ ಕಾಯಿ ತುರಿನ ಕೂಡ ನಾನು ಹಾಕೋತೀನಿ. ಕಾಯಿ ತುರಿನ ನಾನು ಯಾವಾಗಲೂ ಈ ರೀತಿ ತುರಿದು ಡಬ್ಬದಲ್ಲಿ ಹಾಕಿಟ್ಕೊಂಡಿರ್ತೀನಿ. ನಿಮಗೆ ಚಕ್ಕೆ ಮೊಗ್ಗು ಬೇಕು ಅಂದರೂ ಕೂಡ ನೀವು ಹಾಕೋಬೋದು. ಇವಾಗ ನೋಡಿ, ಅದ್ರ ಜೊತೆಗೆ 2 ಸ್ಪೂನು ಖಾರದ ಪುಡಿ ಅಂದರೆ ಸಾಂಬಾರು ಪುಡಿಯನ್ನು ಕೂಡ ಹಾಕೋತಾ ಇದ್ದೀನಿ. ಇವಾಗ ರುಬ್ಕೊಂಬಂದಾಯಿತು. ನಾನು ಇಲ್ಲಿ ಟೊಮೊಟೊನ ಕೈಯಲ್ಲೇ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಹೆಚ್ಚಾಕೋಬೋದು, ಇಲ್ಲಾಂದರೆ ರುಬ್ಬಿ ಕೂಡ ಹಾಕೋಬೋದು. ಇಲ್ಲಿ ತರಕಾರಿ ಎಲ್ಲ ಬೆಂದಾಗಿದೆ. ಇವಾಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಹಾಕೊಳ್ಳೋಣ. ನೋಡಿ, ತಯಾರಾಗಿದೆ. ಇವಾಗ ಸ್ಮ್ಯಾಶ್ ಮಾಡಿರುವಂತಹ ಟೊಮೊಟೊ ಮತ್ತು ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಎರಡನ್ನೂ ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಸಾಂಬಾರಿಗೆ ನೀರು ಬೇಕಾದರೆ ಹಾಕೋಬೋದು ಎಕ್ಸ್ಟ್ರಾ, ಇಲ್ಲ ನಮಗೆ ಗಟ್ಟಿಗೆ ಚೆನ್ನಾಗಿ ಇರಲಿ ಚಪಾತಿಗೆಲ್ಲ ಬೇಕು ಅಂದರೆ ಈ ರೀತಿ ಗಟ್ಟಿಗೆ ಕೂಡ ಮಾಡ್ಕೋಬೋದು. ಸ್ವಲ್ಪ ಮಿಕ್ಸಿ ಜಾರ್ಗೂ ಕೂಡ ನೀರು ಹಾಕ್ಕೊಂಡು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದರಲ್ಲೂ ಕೂಡ ಸ್ವಲ್ಪ ಮಸಾಲೆ ಇರುತ್ತಲ್ವ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪನ್ನು ನಾನು ಮೊದಲಿಗೆ ಹಾಕಿರೋದ್ರಿಂದ ಇವಾಗ ನಾನು ಉಪ್ಪನ್ನು ಹಾಕೋದಿಲ್ಲ. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ನೀರು ಬೇಕು ಅಂದರೆ ಎಕ್ಸ್ಟ್ರಾ ಹಾಕ್ಕೋಬೋದು. ಕ್ಲೀನಾಗಿ ಇವಾಗ ಮಿಕ್ಸ್ ಆದ ನಂತರ ಇನ್ನೊಂದು ಸರ್ತಿ ಇದನ್ನು ಕುದಿಯೋಕ್ಕಿಡೋಣ. ಚೆನ್ನಾಗಿ ಮಸಾಲೆ ಚೆನ್ನಾಗಿ ಘಮ ಬರೋವರೆಗೂ ಕುದಿಸ್ಬೇಕು. ಈಗ ಇದಕ್ಕೆ ಸ್ವಲ್ಪ ಒಗ್ಗರಣೆಯನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಒಗ್ಗರಣೆ ಬೇಕಾದಂಥ 2 ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಈರುಳ್ಳಿ, ಕರಿಬೇವನ್ನು ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ಸ್ವಲ್ಪ ಇಂಗನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಒಗ್ಗರಣೆ ರೆಡಿಯಾಗಿದೆ.
ಇವಾಗ ಕುದೀತಾ ಇರುವಂತಹ ಸಾಂಬಾರಿಗೆ ಈ ಒಗ್ಗರಣೆಯನ್ನು ನಾನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ತುಂಬ ರುಚಿಯಾಗಿರುತ್ತೆ ಈ ಹಿಸ್ಕಿದ ಬೇಳೆ ಸಾಂಬಾರು. ಚಪಾತಿ, ಮುದ್ದೆ, ಸಾಂಬಾರು, ಈ ರುಚಿಯಾಗಿರುವಂತಹ ಸಾಂಬಾರನ್ನ ತಿನ್ನೋದಕ್ಕೇ ಒಂದು ಅದ್ಭುತ. ಎಷ್ಟು ಚೆನ್ನಾಗಿ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಎಷ್ಟು ಚೆನ್ನಾಗಿದೆ. ನಾನು ಇದನ್ನು ಚಪಾತಿಗೂ ಕೂಡ ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಗೆ ಮಾಡಿದ್ದೀನಿ, ತುಂಬ ನೀರು ನೀರಾಗಿ ಏನು ಮಾಡಿಲ್ಲ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ. ತೀರ ಗಟ್ಟಿಗೂ ಇಲ್ಲ, ತೆಳ್ಳಗೂ ಇಲ್ಲ, ಚೆನ್ನಾಗಿದೆ. ಚಪಾತಿಗೆ ತುಂಬ ಸೂಪರಾಗಿದೆ. Thanks for watching.